ನನ್ನ ನೆಚ್ಚಿನ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಚೆಂಡು ಹೂ ಅಂದ್ರೆ ಗೊಂಡೆ ಹೂ ಅಂದ್ರೆ marigold ಬಗ್ಗೆ, ಈ ಹೂವಿನ ಬಗ್ಗೆ ಮತ್ತು ಹೂವಿನ ಬೇಸಾಯದ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಇದರಲ್ಲಿ ಬರುವ ತಳಿಗಳು, ಬೆಳೆಸಲು ಬೆಳೆಸುವ ರೀತಿ, ಒದಗಿಸಬೇಕಾದ ಗೊಬ್ಬರಗಳು, ನೀರು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ನಿಮ್ಮಲ್ಲಿ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ಮನವಿ ಮಾಡುತ್ತಾ ವಿಡಿಯೋ ಆರಂಭಿಸುತ್ತಿದ್ದೇನೆ. ಮಿತ್ರರೇ, ಈ ಗಿಡದ ಹೂಗಳನ್ನು ಔಷಧಿಯ ಉದ್ದೇಶಕ್ಕಾಗಿ ಉಪಯೋಗಿಸುತ್ತಾರೆ. ಇನ್ನು ಅಲಂಕರಿಸಲು, ಪೂಜೆ ಪುರಸ್ಕಾರಗಳಿಗೆ ಈ ಹೂವಿನ ಉಪಯೋಗವು ತುಂಬಾನೇ ಮುಖ್ಯವಾಗುತ್ತದೆ. ಇಲ್ಲಿ ತಳಿಗಳ ಬಗ್ಗೆ ಹೇಳಬೇಕಾದ್ರೆ, ಎತ್ತರವಾಗಿ ಬೆಳೆಯುವ ಆಫ್ರಿಕನ್ ತಳಿ ಮತ್ತು ಗಿಡ್ಡದಾಗಿ ಬೆಳೆಯುವಂತಹ ಫ್ರೆಂಚ್ ತಳಿಗಳು ತುಂಬಾನೇ ಪ್ರಸಿದ್ಧಿಯಾಗಿರುತ್ತದೆ. ಈ ಚೆಂಡು ಹೂವಿನ ಕೃಷಿಗೆ ಒಂದು ಹೆಕ್ಟೇರ್ಗೆ ಸುಮಾರು ಇನ್ನೂರು ಗ್ರಾಂನಷ್ಟು ಬೀಜಗಳು ಬೇಕಾಗ್ತದೆ. ಸುಮಾರು ಇಪ್ಪತ್ತು ಟನ್ನಷ್ಟು ಹಟ್ಟಿಗೊಬ್ಬರ, ನೂರ ಹನ್ನೆರಡು ಕಿಲೋಗ್ರಾಂನಷ್ಟು ಸಾರಜನಕ ಅಂದ್ರೆ ನೈಟ್ರೋಜನ್, ಅರವತ್ತು ಕಿಲೋಗ್ರಾಂದಷ್ಟು ರಂಜಕ ಅಂದ್ರೆ ಫಾಸ್ಫರಸ್ ಮತ್ತು ಅರವತ್ತು ಕಿಲೋಗ್ರಾಂನಷ್ಟು ಪೊಟ್ಯಾಶ್ ಅಂದ್ರೆ ಪೊಟ್ಯಾಷಿಯಂ ಈ ಕೃಷಿ ಮಾಡುವ ಪ್ರದೇಶಕ್ಕೆ ಅಂದ್ರೆ ಮಣ್ಣಿಗೆ ಬೆರೆಸಿಕೊಳ್ಳಬೇಕಾಗ್ತದೆ. ಎತ್ತರ ತಳಿ ಎತ್ತರದ ತಳಿಗಳನ್ನು ಅರವತ್ತು ಇಂಟು ನಲವತ್ತೈದು ಸೆಂಟಿಮೀಟರ್ ಹಾಗೂ ಗಿಡ್ಡ ತಳಿಗಳನ್ನು ಮೂವತ್ತು ಇಂಟು ಇಪ್ಪತ್ತು ಸೆಂಟಿಮೀಟರ್ ಅಂತರದಲ್ಲಿ ಸಾಧಾರಣ ಮೇ ಜೂನ್ ತಿಂಗಳಲ್ಲಿ ನಾಟಿ ಮಾಡಬೇಕಾಗ್ತದೆ. ಎರಡು ತಳಿಗಳ ಗಿಡಗಳಿಗೆ ನಲವತ್ತು ನಲವತ್ತೈದು ದಿವಸವಾಗುವಾಗ ಚಿಗುರು ಚಿವುಟಿ ಹಾಕಬೇಕು, ಅಂದರೆ ಪಿಂಚಿಂಗ್ ಮಾಡಬೇಕು. ಇದರಿಂದ ಗಿಡಗಳಲ್ಲಿ ಅವಲೊಡೆದು ಹೆಚ್ಚಿನ ಸಂಖ್ಯೆಯ ಹೂಗಳು ಪಡೆಯಬಹುದಾಗಿದೆ. ನಾಟಿ ಮಾಡಿದ ಸುಮಾರು ಎಪ್ಪತ್ತೈದು ದಿನಗಳಲ್ಲಿ ಹೂಗಳ ಕಟಾವಿಗೆ ಬರುತ್ತವೆ ಮತ್ತೆ ನಿರಂತರವಾಗಿ ಎರಡು ಮೂರು ತಿಂಗಳು ಹೂ ಬರುತ್ತಲೇ ಇರ್ತದೆ. ಪ್ರತಿ ಹೆಕ್ಟರಿಗೆ ಸುಮಾರು ಎಂಟರಿಂದ ಹತ್ತು ಟನ್ ಇಳುವರಿ ಸಿಗುತ್ತದೆ. ಇದು ಚೆಂಡು ಹೂವಿನ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾವು ವಿವರವಾದಂತಹ ಮಾಹಿತಿಯನ್ನು ಒದಗಿಸು ಒದಗಿಸುತ್ತೇವೆ. ಈ ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.